ನಮ್ಮ ಗಿಡಗಳಿಗೂ ಸ್ವತಂತ್ರ ಇಲ್ಲ ನೋಡಿ, ಎಲ್ಲ ತೋಡಿ ತೋಡಿ ಹಿಂಗೆ ಮಾಡಿವೆ ಅಂತ. ಅಯ್ಯೋ, ಬೇಜಾರಾಗುತ್ತೆ ಈ ಥರ ಮಾಡಿದ್ರೆ. ಹಾಗೂ ಕವರ್ ಕಟ್ಟಿದ್ದೀನಿ ಅದು ಬರಬಾರ್ದು ಅಂತ. ಅದೇನು ಇಲಿ ಬರ್ತಾ ಇದೆಯೋ ಅದೇನು ಬರ್ತಾ ಇದೆಯೋ ಗೊತ್ತಾಗಿಲ್ಲ ನನಗೆ. ಇದು ಅಷ್ಟೇ ಫುಲ್ಲು ವೀಳ್ಯದೆಲೆ ಗಿಡ ಎಲ್ಲ ಹಾಳು ಮಾಡಿಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಕವರ್ ಕಟ್ಟಿದ್ದೀನಿ. ಇದನ್ನೇನೋ ಮುಟ್ಟಲಿಲ್ಲ, ಏನು ಮಾಡ್ತಾವೋ ಇವು. ಸ್ವಲ್ಪ ಸೊಪ್ಪು ಬೇಕು ಅಂದ್ಬಿಟ್ಟು ಕಿತ್ಕೊತಾ ಇದ್ದೀನಿ. ಇದು ನಾಮ್ ಸೊಕ್ರಟ ಸೊಪ್ಪು ಜೊತೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರ ತೆಗೆದ್ರೆ ಅದು ಚಿಗುರ್ಕೊಂಡು ಬರುತ್ತೆ, ಚಿಗುರ್ಕೊಂಡು ಅದೇ ಥರ ಇರುತ್ತೆ. ಏನಾದರೂ ನಾವು ಬೆಳೆದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನೋಡಿ, ಇದು ಕಾಸೆ ಸೊಪ್ಪು ಅಂತಾರಲ್ವ, ಗಣಗಲ್ ಸೊಪ್ಪು ಅಂತಲೂ ಕರೀತಾರೆ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಇದು ಏನೋ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಯಾಕೋ ಹುಳ ಥರ ಆಗಿದೆ. ಯಾಕೋ ದಾಸವಾಳ ಗಿಡ ಚಿಗುರು ಈ ಚಿಗುರ್ತಾ ಇದೆ ಎಲ್ಲ. ಏನಾದರೂ ಗಿಡಗಳಿಗೆ ಬೇಜಾರಾದರೆ ನೋಡಿ ಈ ರೀತಿ ನಿನ್ನೆ ಎಲ್ಲ ಹಾಳು ಮಾಡಿಬಿಟ್ಟಿತ್ತು ಗಿಡಗಳನ್ನ ಎಲ್ಲ ಅಗ್ದು ಫುಲ್ಲಾಗಿ ಮಾಡಿತ್ತು. ವೀಳ್ಯದೆಲೆ ಗಿಡ ಮಾತ್ರ ಚೆನ್ನಾಗಿ ಚಿಗುರ್ತಾ ಇದೆ. ಅದ್ರ ಜೊತೆ ಈ ಇಲಿನೋ ಬೆಕ್ಕೋ ಗೊತ್ತಿಲ್ಲ, ಇದ್ರದ್ದು ಕಾಟ ಆಗಿದೆ. ಈ ಥರ ಮಾಡ್ತವೆ, ಏನು ಮಾಡೋದಪ್ಪ ಅನಿಸ್ಬಿಡುತ್ತೆ. ಇವತ್ತಂತೂ ತುಂಬ ಚಳಿ ಇದೆ. ಇದ್ರ ಜೊತೆ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಒಂದಲ್ಗ ಸೊಪ್ಪು ಅಂತಾರಲ್ವ, ಅದು ಮಿಕ್ಸಿಂಗೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾವುದೋ ಬೆಕ್ಕೋ ಇಲಿನೋ ನನ್ನ ಕೈಗೆ ಸಿಕ್ಕಬೇಕು, ಆವಾಗ ಮಾಡ್ತೀನಿ ಅದಕ್ಕೆ. ನಾನು ಕಷ್ಟಪಟ್ಟು ಬೆಳೆಸೋದು ನೋಡಿ, ಎಲ್ಲ ತೋಡಿ ತೋಡಿ ಈ ಸೊಂದಿಗೆ ಹಾಕಿದೆ ಎಲ್ಲನೂ. ಕವರ್ ಕಟ್ಟಿದ್ದೀನಿ, ಭಯ ಇಲ್ಲ ಅದಕ್ಕೆ. ಇದು ಯಾಕೋ ಎಲ್ಲ ಹುಳ ಆಗ್ಬಿಟ್ಟಿದೆ. ಪನ್ನೀರ್ ಸೊಪ್ಪೆ ಈ ಮಳೆ ಬೀಳೋದಕ್ಕೂ ಅದಕ್ಕೂ ಅದಕ್ಕೆ ಖುಷಿ ಆಗುತ್ತೆ, ಚೆನ್ನಾಗಿ ಬರ್ತಾ ಇದೆ.
ಬರೇ ರೋಸ್ ಮೊಗ್ಗೆ ಇದೆ ನೋಡಿ. ಔಷಧಿ ಒಂದು ಸ್ವಲ್ಪ ಹಾಕಬೇಕು. ಹುಳನೂ ಯಾಕೋ ತಿಂತಾ ಇದೆ ಅನಿಸುತ್ತೆ. ಹುಳ ಐತಾ? ಹ್ಞೂ, ಹೌದೌದು ನೋಡಿ, ಇಲ್ಲಿ ಹುಳ, ಕಂಬಳಿ ಹುಳ ಇದೆ. ಔಷಧಿ ತೊಗೊಂಬರ್ತೀನಿ ಈಗ ಹೋಗಿ ಹೊಡಿಬೇಕು. ಅಮ್ಮೋ, ಎಷ್ಟೊಂದು ಬಿದ್ದೋಗ್ಬಿಟ್ಟಿದೆ ನೋಡಿ. ಇದು ಕಂಬಳಿ ಹುಳನೇ, ಕಂಬಳಿ ಹುಳನೇ. ಅಯ್ಯಪ್ಪ, ಗಿಡ ಅಷ್ಟೇ ಇಷ್ಟು ದಿನ ಸಾಕಿದ್ದು ಹೋಗುತ್ತೆ. ಎಷ್ಟೊಂದೆಲ್ಲ ತಿಂದ್ಬಿಟ್ಟಿದೆ ನೋಡಿ ಹೂಗಳೆಲ್ಲ ನೋಡಿ. ಅಯ್ಯಪ್ಪ, ನಾನು ಕಷ್ಟ ಬಿಟ್ಟು ಬೆಳೆಸೋದು, ನೀವೆಲ್ಲ ತಿನ್ನೋದು, ನನ್ನ ಗಿಡನ ಹಾಳು ಮಾಡ್ತೀರಾ? ಇದು ಅಷ್ಟೇ, ಎಲ್ಲ ಹೂವು ಮೊಗ್ಗುಬಿಟ್ಟಿದೆ. ಇವಾಗ ಬಂದ್ಬಿಟ್ಟು ನೀವು ತಿಂತೀರಾ ನನ್ನ ಗಿಡನ? ಬರ್ತೀನಿ. ಔಷಧಿ ಸ್ವಲ್ಪ ಇದೆ. ನಮ್ಮ ಗಿಡದಲ್ಲಿ ಮುಟ್ಟದ ಮುನಿ ಹುಟ್ಟಿದೆ ನೋಡಿ, ಕಾಣ್ತಾ ಇದೆಯಾ? ಹಾಗೆ ಮುದ್ರಕೊಳ್ತಾ ಇದೆ. ಅದೆಲ್ಲ ಕಸ ಎಲ್ಲ ಕೀಳಬೇಕು. ನಿನ್ನೆ ಅಷ್ಟು ಬಟ್ಟೆ ವಾಶ್ ಮಾಡಿ ಹಾಕಿದ್ದೆ, ಈಗ ಇನ್ನಷ್ಟು ಬಟ್ಟೆ ಹಾಕಿದ್ದೀನಿ. ಇದ್ರಗಳಲ್ಲಿ ಯಾವುದು ಹುಳ ಬಿದ್ದಿಲ್ಲ. ಅಂದರೆ ಎಲ್ಲ ಪಾಟಲ್ಲೂ ತುಳಸಿ ಗಿಡ ಬಂದಿದೆ, ಅದೊಂದು ಖುಷಿ ಆಗ್ತಾಯಿದೆ ನನಗೆ. ಇದು ಏನಪ್ಪ, ಇದು ಬ್ರಹ್ಮ ಕಮಲನ ಏನೋ ಅಂತ ಹೇಳ್ತಾರೆ ಇದು. ಅದು ಹಾಕಿನಿ ಆಲ್ರೆಡಿ, ಎಲ್ಲ ಮಗ್ಗು ಒಂಥರ ಚಿಗುರ್ಕೊಂಡು ಬರ್ತಾ ಇದೆ. ನೋಡೋಣ ಹೆಂಗೆ ಬರುತ್ತೆ ಅಂತ. ಇದರಲ್ಲೂ ಅಷ್ಟೇ, ಈಗ ತುಳಸಿ ಗಿಡ ನೋಡಿ ಈ ಥರ ಆಗಿದೆ. ತೋಟದಿಂದ ಹೂ ಗಿಡಕ್ಕೆ ಹಾಕಿದ್ದು ಒಂದು ಸ್ವಲ್ಪ ಔಷಧಿ ಇತ್ತು. ನಾನು ಮನೆಯಲ್ಲಿ ಹೊಡಿಯೋದಕ್ಕೆ ಈ ರೀತಿ ಒಂದು ಸ್ಪ್ರೇ ಇರುತ್ತಲ್ವ, ಇದರಲ್ಲಿ ಹೊಡಿತೀನಿ. ಕಂಬಳಿ ಹುಳಗಳೇ ತಿಂತೀರಾ? ತಿಂತೀಯಾ ನನ್ನ ಗಿಡನ? ತಿಂತೀಯ ನೀನು? ಎಷ್ಟೊಂದು ಗಿಡ ಎಲ್ಲ ಎಲ್ಲ ತಿಂದಾಕ್ಬಿಟ್ಟಿದ್ದೀಯ. ಹಾಂ, ಇದು ಎಲ್ಲ ಗಿಡಕ್ಕೂ ಹಾಕ್ತೀನಿ.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆಲ್ರೆಡಿ ವ್ಲಾಗ್ನ ಶುರು ಮಾಡಿಬಿಟ್ಟಿದ್ದೀನಿ. ಈ ಥರ ಒಂದು ಪ್ರಯತ್ನ ಮಾಡೋಣ, ಹೇಗಿರುತ್ತೆ ನನ್ನ vlogs ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಈ ವ್ಲಾಗ್ ನಿಮಗೊಂಚೂರಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ ವಿಡಿಯೋ, ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಗಿಡಗಳಿಗೆ ತುಂಬಾ ನಾನು ಆವಾಗಲೇ ಹೇಳಿದಾಗೆ ಹುಳ ಆಗಿಬಿಟ್ಟಿತ್ತು. ಹಾಗೆ ಒಂದು ಸ್ವಲ್ಪ ಎಲ್ಲನೂ ಫ್ರೆಶ್ನೆಸ್ ಅನ್ನೋದು ಕಳ್ಕೊಂಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಮ್ಮ ತೋಟದಲ್ಲಿ ನೀಲಾಂಬ್ರ ಹೂವು ಅಂತ ಬೆಳಿತೀವಿ. ಅದಕ್ಕೆ ನಮ್ಮ ಮಾವ ಹೇಳಿದರು, ಅದಕ್ಕೆ ಹಾಕಮ್ಮ ಈ ಔಷಧಿ ಎಲ್ಲ ಸರಿ ಹೋಗುತ್ತೆ, ಯಾವ ಹುಳನೂ ಬೀಳೋದಿಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪ್ರತಿಯೊಂದು ಗಿಡಕ್ಕೂ, ಈಗ ಒಂದು ಗಿಡದ ಹತ್ರ ಹುಳ ಇದೆ ಅಂತಂದರೆ ಪಕ್ಕದ ಗಿಡಕ್ಕೂ ಹೋಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಗಿಡಕ್ಕೂ ಇಲ್ಲಿ ನಾನು ಔಷಧಿಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಎಲ್ಲನೂ ನೀಟಾಗಿ ಕಸ ಎಲ್ಲ ಕೀಳಬೇಕಿತ್ತು. ಓಕೆ, ಪರವಾಗಿಲ್ಲ, ಇದೆಲ್ಲ ಕ್ಲೀನ್ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇಲಿಗಳು ಬೇರೆ ಸೇರ್ಕೊಂಡ್ಬಿಟ್ಟಿದೆ. ಅದು ಎಲ್ಲಿಂದ ಮೇಲೆ ಬರುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಗಿಡಗಳಲ್ಲಿರುವ ಮಣ್ಣೆಲ್ಲನೂ ತೋಡಾಕ್ಬಿಡ್ತಾ ಇದೆ. ಅದಕ್ಕೆ ತುಂಬ ಬೇಜಾರಾಯಿತು ನನಗೆ. ಹಾಗೆ ಸ್ವಲ್ಪ ಹೂವು ಎಲ್ಲ ಬಿಟ್ಟಿತ್ತು, ಗಿಡಕ್ಕೆ ನೀರು ಹಾಕ್ಬಿಟ್ಟು ಮೊದಲೇ ಮಿಷಿನ್ಗೆ ಬಟ್ಟೆಯನ್ನು ಹಾಕ್ಬಿಟ್ಟಿದ್ದೆ. ಸರಿ, ಇಷ್ಟೆಲ್ಲ ಕೆಲಸ ಮಾಡೋಷ್ಟರಲ್ಲಿ ಮಿಷಿನ್ಗೆ ಆಗಿರುತ್ತೆ, ಆನಂತರ ನಾವು ಬಟ್ಟೆ ಒಣಗಾಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಒಂದೇ ಒಂದು ಶಂಖಪುಷ್ಪದಲ್ಲಿ
ನಮ್ಮ ಈ ಒಂದು ಶಂಖಪುಷ್ಪ ಗಿಡದಲ್ಲಿ ಗೂಡು ಅನ್ನೋದು ಕಟ್ಟಿದೆ, ಹಕ್ಕಿ ಗೂಡು ಕಟ್ಟಿದೆ, ಕಾಣ್ತಾ ಇದೆಯಾ? ನೋಡಿ ಇಲ್ಲಿ ಕಟ್ಟಿದೆ ಶಂಖಪುಷ್ಪ ಗಿಡದಲ್ಲಿ. ಈ ಥರ ಅದು ಫುಲ್ಲು ಮರಿಯಾಗಿದೆಯಲ್ವಾ, ಈ ಥರ ಬೆಳ್ಕೊಂಡು ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಅದೇನಾಗಿದೆ, ಇಲ್ಲಿ ಒಂದು ಗೂಡನ್ನು ಕಟ್ಕೊಂಡಿದೆ ಹಕ್ಕಿ. ನಾವು ಬೆಳೆಸಿದ ಗಿಡದಲ್ಲಿ ಒಂದು ಗೂಡು ಹಕ್ಕಿ ಬಂದು ತನ್ನ ಗೂಡು ಮಾಡ್ಕೊಳ್ಳುತ್ತೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಾವಿಲ್ಲಿ ಗಿಡದ ಹತ್ರ ಬರೋದಕ್ಕಿಲ್ಲ, ಅದು ಕೂಗ್ತಾ ಇರುತ್ತೆ, ನನ್ನ ಗೂಡನ್ನು ಏನೂ ಮಾಡಬೇಡಿ ಅಂತ ಬಂದು ಕಿರ್ಚ್ಕೊಳ್ತಾ ಇರುತ್ತೆ. ಇವತ್ತೆಲ್ಲೋ ಕಾಣೆಯಾಗಿದೆ, ಎಲ್ಲೋ ಹೋಗಿದೆ ಅದನ್ನು.
ನಾವು ನಮ್ಮ ಮನೆ ಹತ್ರ ಒಂದು ಹಕ್ಕಿ ಗೂಡು ಅನ್ನೋದಾದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಈಗ ಫೈನಲಿ ಬಟ್ಟೆಗಳೆಲ್ಲ ಆಗಿತ್ತು, ತುಂಬ ಬೇರೆ ಬಟ್ಟೆ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಈಗ ಡ್ರೈ ಆಗೋದಕ್ಕೆ ಹಾಕ್ತಾಯಿದ್ದೀನಿ. ಸೀರೆಯನ್ನು ನಾನು ಮಡಚಿ ಹಾಕ್ಬಿಟ್ಟಿದ್ದೀನಿ, ಏನದು ಗಾಳಿಗೇನೆ ಡ್ರೈ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು.
ಆನಂತರ ಫ್ರೆಶ್ ಅಪ್ ಆಗಿ ಬಂದು ಆ ಒಂದು ಶಂಖಪುಷ್ಪಗೆ ಹೂವನ್ನು ತಗೊಂಬಂದು ಕಳಶಕ್ಕೆ ಇಟ್ಟೆ. ಸ್ವಲ್ಪ ಉಳಿದಿದ್ದು ನೀಲಾಂಬ್ರನೂ ಇತ್ತು, ಇಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ಈಗ ದೀಪ ಹಚ್ಚಿ ಕಡ್ಡಿ ಹಚ್ಚಿ ರಾಮಕೋಟಿಯನ್ನು ಬರೆಯೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇದು ಶನಿವಾರದ ವ್ಲಾಗ್. ಸ್ವಲ್ಪ ನಿಧಾನನೇ ಆಯಿತು ವ್ಲಾಗ್ ಮಾಡೋದು. ನಾನು ಎಲ್ಲಿ ಹೋಗಿದ್ದೆ ಅಂತಲೂ ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತಲೂ. ಇವತ್ತು ಊರಿಗೆ ಬೇರೆ ಹೋಗ್ಬೇಕಿತ್ತು, ಎಲ್ಲಿಗೆ ಹೋಗೋದಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಒಂದು ಸ್ವಲ್ಪ ಪ್ಯಾಕಿಂಗ್ ಕೆಲಸ ಎಲ್ಲನೂ ಇತ್ತು, ಅದಕ್ಕೋಸ್ಕರ ಈಗ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಹಾಗೆ ಎಲ್ಲ ಪೂಜೆ ಮಾಡಿಬಿಟ್ರೆ ನಮ್ಗೆ ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿರೋ ಡ್ರೆಸ್ಸನ್ನೇ ಹಾಕ್ಕೊಂಡೆ. ರಾಮಕೋಟಿ ಬರೆದಿದ್ದು ಮುಗ್ದಿದ್ದಾಯಿತು. ವಾರಕ್ಕೆ ಒಂದು ಪೇಜನ್ನು ಅದನ್ನು ಬರೆದು ಮುಗಿಸ್ತೀನಿ. ದಿನ ಬರೆಯೋಕ್ಕೋಗಲ್ಲ, ಶನಿವಾರ ಶನಿವಾರ ಮಾತ್ರ ದೇವರಿಗೆ ರಾಮಕೋಟಿಯನ್ನು ಬರೆದು ನನ್ನ ಕೆಲಸವನ್ನು ಮುಗಿಸ್ತೀನಿ ಆವತ್ತು. ಯಾಕಂದರೆ ಶುಕ್ರವಾರ ಪೂಜೆ ಮಾಡಿರ್ತೀವಲ್ವ, ಹೂವು ಏನು ಚೇಂಜ್ ಮಾಡಲ್ಲ. ಸ್ವಲ್ಪ ಉಳಿದಿದ್ದಂಥ ನೀಲಾಂಬ್ರ ಇತ್ತು, ಅದನ್ನೇ ಫೋಟೋದ ಮೇಲೆ ಇಟ್ಬಿಟ್ಟು ದೀಪ ಹಚ್ಚಿ ಕಡ್ಡಿ ಹಚ್ಚಿ ರಾಮಕೋಟಿಯನ್ನು ಬರೆದೆ. ನೆಕ್ಸ್ಟು ಬಂದ್ಬಿಟ್ಟು ಒಂದು ಸ್ವಲ್ಪ ಇದು ಚಾಮಂತಿಗೆ, ರೋಸು, ಸುಗಂಧರಾಜ ಹೂವು ಒಂದು ಸ್ವಲ್ಪ ಹಾರಕ್ಕೆ ತಂದಿದ್ರು ದೊಡ್ಡ ದಾರ ಮಾಡೋದಕ್ಕೆ, ಅದರಲ್ಲಿ ಉಳ್ಕೊಂಡಿತ್ತು. ಸರಿ ಅಂತೇಳ್ಬಿಟ್ಟು ನಾ ಹೆಂಗಿದ್ರು ಭಾನುವಾರ ಅಮಾವಾಸ್ಯೆ ಅಲ್ವಾ, ಹೂವು ಎಲ್ಲ ಕಟ್ಟಿಟ್ಬಿಡೋಣ, ನಮ್ಗೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಹೂವು ಎಲ್ಲನೂ ಈಗ ಅದಕ್ಕೆ ರೋಸ್ ಮಿಕ್ಸ್ ಮಾಡಿ ಕಟ್ತಾ ಇದ್ದೀನಿ. ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ ನೋಡಿಲ್ಲ, ಸುಮ್ಮನೆ ಟ್ರೈಪಾಡ್ ಇಟ್ಟಿದ್ದೆ ಅಷ್ಟೇ, ಅದೊಂದು ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ ಅನ್ಕೋತೀನಿ. ನನ್ನ ಕೈಯೇ ಜಾಸ್ತಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ಸ್ವಲ್ಪನೇ ಹಾಕಿ ಕಟ್ ಮಾಡಿದ್ದೀನಿ. ಈ ಥರ ಮಿಕ್ಸಿಂಗ್ ಹಾಕಿ ಕಟ್ಟಿದ್ದೀನಿ. ಇದನ್ನೆಲ್ಲ ಎತ್ತಿ ಇಟ್ಬಿಟ್ರೆ ಆಯಿತು. ಹಾಗೆ ಸುಗಂಧರಾಜನೂ ಇತ್ತು, ಅದಕ್ಕೂ ರೋಸ್ ಮಿಕ್ಸ್ ಮಾಡಿ ಕಟ್ಟಿ ಇಟ್ಟೆ. ಆಮೇಲೆ ಒಂದು ಸ್ವಲ್ಪ ತಾವರೆ ಹೂವೆಲ್ಲ ಫೋಲ್ಡ್ ಮಾಡೋದಿತ್ತು. ಹಾಗೆ ದೊಡ್ಡ ದೊಡ್ಡದು ಸ್ವಲ್ಪ ಚಾಮಂತಿಗೆ, ಚೆನ್ನಾಗಿರುವಂಥ ಫ್ರೆಶ್ ಆಗಿರುವಂಥ ಬಿಡುವ ಎಲ್ಲನೂ ಸ್ವಲ್ಪ ಇಟ್ಟೆ. ಹಾಗೆ ತಾವರೆ ಹೂವನೂ ಫೋಲ್ಡ್ ಮಾಡಿ ಇಡಬೇಕಿತ್ತು, ಅದನ್ನು ಎಲ್ಲ ಫೋಲ್ಡ್ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ನಾನು ಹೊರಗಡೆ ಹೋಗ್ತಾ ಇದ್ದೀನಲ್ವ, ನನ್ನ ಕೈಲಾದಷ್ಟು ಹೆಲ್ಪ್ ಮಾಡಿಕೊಡ್ತೀನಿ. ನಮ್ಮ ಮನೆಯವ್ರಿಗೆ ಈ ರೀತಿ ಮಾಡಿಕೊಟ್ರೆ ಅವ್ರು ಆರಾಮಾಗಿ ಕುತ್ಕೊಂಡು ಕೊಂಡ್ಸ್ಕೊತಾರೆ, ಇಲ್ಲಾಂದರೆ ಪಾಪ ಒಬ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ನಾನು ಊರಿಗೆ ಹೊರಡ್ತಾ ಇದ್ದೀನಲ್ವ, ಈ ರೀತಿ ಕೆಲಸ ಎಲ್ಲ ಮಾಡಿಟ್ಬಿಟ್ಟು ಹೊರಡ್ತೀನಿ. ಈಗ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊತಾ ಇದ್ದೀನಿ. ಒಂದಿನಕ್ಕೆ ಮಾತ್ರ ನಾನು ಇಷ್ಟು ದಿನ ಆದಮೇಲೆ ನಾನು ಹೊರಡ್ತಾ ಇದ್ದೀನಿ. ನನ್ನ ಪಾಪದ ಮಾತ್ರ ಒಂದು 3 ಜೊತೆ ತೊಗೊಂಡಿದ್ದೀನಿ, ನಂದು ಒಂದೇ ಜೊತೆ ತೊಗೊಂಡಿರೋದು ನಾನು, ಸಾಕು ನನಗೆ ಅಂತ ಹೇಳ್ಬಿಟ್ಟು. ಮತ್ತು ರಿಟರ್ನು ಭಾನುವಾರ ನೈಟ್ ಬಂದುಬಿಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಜೊತೆ ಮಾತ್ರ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನನಗೆ ಈ ಥರ ಒಂದು ಪುಟ್ಟ ಬ್ಯಾಗಲ್ಲಿ ಎತ್ಕೊಂಡು ಹೋಗೋದಕ್ಕೆ ಇಷ್ಟ. ಈ ಥರ ಬ್ಯಾಗಲ್ಲಾದರೆ ನೀಟಾಗಿ ಇರುತ್ತೆ, ಹಾಗೆ ದೊಡ್ಡ ಬ್ಯಾಗ್ ಥರ ಅನ್ಸೋದಿಲ್ಲ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ಹೊರಡ್ತಾ ಇದ್ವಿ. ನಾನು, ನನ್ನ ಫ್ರೆಂಡ್, ಅವ್ರ ಮಗಳು, ಹಾಗೆ ನನ್ನ ಮಗ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಆ ಬಸ್ಸಲ್ಲಿ ನೋಡಿದ್ರೆ ಅವತ್ತು ನೋಡಿದ್ರೆ ಫುಲ್ ಸೀಟೇ ಇಲ್ಲ, ತುಂಬ ಬೇಜಾರಾಗೋಯ್ತು. ಶನಿವಾರದೊತ್ತು ಎಲ್ಲೂ ಹೊರಡೋದಕ್ಕಾಗೋದಿಲ್ಲ, ಯಾವ ಬಸ್ ನೋಡಲಿ ಖಾಲಿನೇ ಇರಲ್ಲ, ಫುಲ್ಲು ರಶ್ ಇರುತ್ತೆ. ಮೈಸೂರಿಗೆ ಹೊರಡ್ತಾ ಇದ್ದೀವಿ. ನಾನು ಪಾಪು ಬೇರೆ ಬೇರೆಯವ್ರ ಕೈಯಲ್ಲಿ ಕೊಟ್ಟಿದ್ದೆ, ಅವನು ಆರಾಮಾಗಿ ಕುತ್ಕೊಂಡು ನಿದ್ದೆ ಮಾಡ್ತಾ ಇದ್ದ. ಸಂಜೆ ಹೊತ್ತಿಗೆ ಹೋಗ್ತಾ ಇದ್ವಿ. ಅಲ್ಲಿ ಬೇರೆ ತುಂಬ ಚೆನ್ನಾಗಿ ತಂಪಾಗಿ ಗಿಡಗಳಾಗ್ಬೋದು. ಈ ನಾವು ಮೈಸೂರು ಮದ್ದೂರು ಆ ಸರಿ ಹೋಗ್ತೀವಲ್ವ, ಆ ಕಡೆ ಎಲ್ಲ ತೋಟಗಳು ಹಸ್ರಾಗಿ ಈಗ ಮಳೆ ಬಿದ್ದಿರೋದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೂ ನನಗೆ ಆಗಲಿಲ್ಲ, ಯಾಕಂದರೆ ಸೀಟ್ ಸಿಕ್ಕಿದ್ರೆ ಫುಲ್ ಆ ಸೈಡೆಲ್ಲ ಕ್ಯಾಪ್ಚರ್ ಮಾಡ್ಕೊಬೋದಾಗಿತ್ತು. 6 ಗಂಟೆಗೇನೋ ಮೈಸೂರಿಗೆ ಬಂದ್ವಿ. ಮೈಸೂರಿಂದ ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಅಲ್ಲಿ ಆಟೋ ಅಲ್ಲಿ ಹೊರಟ್ವಿ. ಹಾಗೆಯೇ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ. ಮೈಸೂರಿಗೆ ಬಂದರೆ ಈ ಲೈಟಿಂಗ್ ಸೆಟ್ಟಿಂಗ್ ನೋಡೋದೇ ಒಂದು ಖುಷಿ ಆಗುತ್ತೆ. ನನಗೆ ತುಂಬ ಖುಷಿ ಆಯಿತು. ಸಂಜೆ ಹೊತ್ತು ನಾನು ಯಾವತ್ತಿಗೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ನನ್ನ ಫ್ರೆಂಡ್ ಕರ್ಕೊಂಡು ಹೋಗ್ತಾ ಇರೋದು. ಹಾಗೆಯೇ ಲೈಟ್ಸ್ ಎಲ್ಲ ಹಾಕಿದ್ರು ಅಂತ ಹೇಳ್ಬಿಟ್ಟು ಹಾಗೆ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ದಸರಾ ಹಬ್ಬದಲ್ಲಿ ಬಂದರೆ ಇನ್ನೆಷ್ಟು ಚೆನ್ನಾಗಿರ್ಬೋದು ಅಂದ್ಕೊಂಡೆ. ಆಮೇಲೆ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆನಂತರ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ್ವಿ. ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಎಂಥ ಕಾರಲ್ಲಿ ಹೋಗೋರು ಕೂಡ ಬಂದು ಇಲ್ಲಿ ತಿಂದ್ಬಿಟ್ಟು ಹೋಗ್ತಾಯಿದ್ರು. ಅಷ್ಟು ಚೆನ್ನಾಗಿತ್ತು ಸ್ನ್ಯಾಕ್ಸು. ಪಾನಿಪುರಿ ಮತ್ತು ಮಸಾಲೆ ಪುರಿ ಮತ್ತು ಸೇವ್ ಪುರಿನ ತೊಗೊಂಡಿದ್ವಿ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಅದನ್ನು ತಿನ್ಕೊಂಡ್ವಿ. ಆ ಲೈಟ್ ಬೇರೆ ಇರಲಿಲ್ಲ, ಸರಿ ಅಂತೇಳ್ಬಿಟ್ಟು ಹಂಗೆ ಒಂದು ಪುಟ್ಟದಾದ ಕ್ಯಾಪ್ಚರ್ ಮಾಡ್ಕೊಂಡ್ವಿ.
ಏಯ್ ಎತ್ತೆ ಒಂದ್ಮಲ್ಲಿ
ಪರಾರಿ ವಿಶಾಲ್ ಈ ಕಡೆ
ಕಡೆ ಮಗ.
ಅವನಿಗಿರೋ ಖುಷಿ ಯಾರಿಗೂ ಇಲ್ಲ.
Happy birthday to you.
ಅಲ್ಲೋಗು, ಅಲ್ಲೋಗಿ ನಿಂತ್ಕೊಳ್ಳು.
ಮನೆ ಹತ್ರ ಹೋಗು.
ಇಲ್ಲಿ ನೋಡು ವಿಶಾಲ್.
ಅಲ್ಲಿ ಅಲ್ಲಿ.
ಏ ವಿಶಾಲ್, ಈ ಕಡೆ ಬರೋ.
ಅವ್ನು ಕೇಕ್ ತಿನ್ಕೊಂಡಲ್ಲಿ ಇರ್ತಾನೆ ಬಿಡು.
ವಿಶಾಲು,
ಓಪನ್ ಮಾಡು.
ಓಪನ್ ಮಕ್ಕರು.
ವಿಶಾಲ್, ಈ ಕಡೆ ಬಾ. ವಿಶಾಲ್, ಈ ಕಡೆ ಬಾ ಚಿನ್ನಯ್ಯ. ಈಗ ಅಮ್ಮ ಕೇಕ್ ತಿನ್ಸದ್ ಫೋಟೋ ತೆಗಿಯೋಣ.
ಏ ಬ್ರೋ, ನನ್ನ ಮಾತು ಮಾತ್ರ ಕೇಳ್ದು. ವಿಶಾಲ್ ಬಲ್ಲಿ ಹತ್ರಕ್ಕೆ ಬನ್ನಿ, ದೂರ ಅಲ್ಲಿ ಬೆಂಗಳೂರಲ್ಲಿ.
ಹಾ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ, ನೋಡಿ.
ಊಟ ಮಾಡಿಲ್ಲ ಮನುತ್ ನೀನು?
ಏ, ಒಂದ್ ಚಾಕು ತಕ ಬಂದ್ ಅದನ್ನ ಓಡ್ಸಿದ್ರಾಯ್ತು ಬಿಡು. ಸರಿ, ಇದ್ ಮಾಡಿ.
ಎಲ್ಲಿ?
ಆ ವಿಶಾಲ್ ನೀನು ಓಪನ್ ಮಾಡ.
ಈ ಕಡೆ ಈ ಕಡೆ ಬಂದ್ರ ಕೇಕ್ ಬಿಡಿಸ್ಬಿಟ್ಟರಿ.
ಅದಲ್ಲ,
ತಿನ್ನೋ ಆಯ್ತು, ಎತ್ಕೊಂಡು ತಿನ್ಕೊಳ್ಳಿ.
ನಮ್ಮ ಮನ್ವಿತ್ ಪಾಪ ಹೊಟ್ಟೆ ಹಸ್ಬಿಡುತ್ತೆ ಹಂಗೆ.
ಅವನು ಇಟ್ಕೊಂಡು ಇವನು ಇಟ್ಕೊಂಡು.
ಮೇ ನೀನು ಬರಬೇಕು ಅಂತ ವಿಡಿಯೋದಲ್ಲಿ ನೋಡು. ಹಾ.
ಇಲ್ಲ, ಅದು ಕಟ್ ಮಾಡ್ತಾನೆ ನೋಡು. ಇದ್ಯಾಕಲ್ಲ?
ಹಾಂ, ಓಪನ್ ಮಾಡು ವಿಶಾಲ್.
ಇರು ಇರು ಇರು, ಫುಲ್ ಬಿಚ್ಚಿ ಓಪನ್ ಮಾಡು.
ಅಯ್ಯೋ ಅಯ್ಯೋ,
ದೊಡ್ಡಮ್ಮಂಗೆ ಅದೊಂದು ಕೆಲಸ ಇತ್ತು. ಅಲ್ಲೇ ಹಾಕು.
ಬಿಡು ಬಿಡು, ನೀನು ಅದನ್ನೆಲ್ಲ ಮುಚ್ಚಬೇಡ, ಅಲ್ಲಿ ಮಡ್ಗೋ.
ವಿಡಿಯೋದಲ್ಲಿ ಬರಲಿ.
ಹಾಂ, ಮಡ್ಗೋ ಈಗ ತೋರ್ಸು ಫೋಟೋನ.
ಚೆನ್ನಾಗಿ
ಈ ಇಬ್ರು ನೋಡಿ ಈತೆಗೆ. ವಿಶಾಲ್ ಇಲ್ಲಿ ನೋಡು ನನ್ನ. ಹಾಂ, ನೀನು ನೆಕ್ಕ ನೆಕ್ಕ, ನೀನ ಪ್ಲೇಟ್ ನೆಕ್ಕ.
ಯಾರಮ್ಮ?
ಲೇ.
ಹಾಗೆ ನನ್ನ ಫ್ರೆಂಡ್ ಮಗಳದು ಬರ್ತಡೇ ಇತ್ತು.
ಮಮ್ಮಿ ನೋಡಲ್ಲ ಅಲ್ಲಿ ಏನೋ ತೋರಿಸ್ತಾ.
12 ಗಂಟೆಗೆ ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಊಟ ಮಾಡಿಕೊಂಡು ಮಲ್ಕೊಂಬಿಟ್ವಿ.
ಈ ಕಡೆ ಹಿಡ್ಕೊಂಬಂದಿದ್ದಾರೆ.
ಇಷ್ಟ ಆಗಿತ್ತು ಫ್ರೆಂಡ್ಸ್ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Bye, take care.